ಸ್ವಲ್ಪ ಹಸ್ರಾಗೆ ಬೆಳಗ್ಗೆ ಎಲ್ಲ ಕಾಣಲಿ ಅಂತ ಹಿಂಗೆ ಹಾಕೋದು. ಇದೇನು ಬರೀ ಹಿಂಗೆ ಅದೇನು ಬೇಡ್ರಿ, ಆಮೇಲೆ ತಿರುಗಿದ್ಮೇಲೆ ಹಿಂಗಾಯ್ತದೆ, ಹಿಂಗೆ ಹಿಂಗೆ. ಆಹಾ, ನೋಡ್ದ ಬಾಳೆಕಾಯಿ ಪಲ್ಯ ಏನು ಚೆನ್ನಾಗಿದೆ. ಯಾವುದೇ ಒಂದು ಅಡುಗೆ ಮಾಡಿದ್ರು ತಿನ್ಬೇಕು ಅನಿಸ್ಬೇಕು. ಒಂದು ಉಪ್ಪು ಗೊಜ್ಜಲ್ಲಿ ಏನಾರಲ್ಲಿ ತಿನ್ನಬೇಕು ಅಂತ ಒಲೆ ಮೇಲೆ ಬೇವಾಗ ತಿನ್ನಬೇಕು ಅಂತ ಅನ್ಬೇಕು ಮನಸ್ಸು. ಅಡ್ಡದಿಡಿಗೆ ಮಾಡಬಾರ್ದು, ಮನಸ್ಸಲ್ಲಿ ಹೊಡ್ಕೋತಾ ಇರಬೇಕು ಎದೆಲಿ. ಉಪ್ಪಾಗೋದೇನೋ, ಖಾರ ಆಗೋದೇನೋ, ನನ್ನ ಗಂಡ ಬೋದಾನೇನೋ, ನಮ್ಮ ಅತ್ತೆ ಬೋದಾಳೇನೋ, ನಮ್ಮ ಅವ್ವ ಬೋದಾನೇನೋ ಅಂದ್ಕೊಂಡು ಬೈದಲ್ಲಿ ಅಡುಗೆ ಮಾಡಿದ್ರೆ ತುಂಬ ಚೆನ್ನಾಗಾಯ್ತದೆ ಯಾವುದೇ ಪದಾರ್ಥ ಅಲ್ಲಿ. ಎಲ್ಲ ದುಡ್ಡು ಕೊಟ್ಟು ಅದು ಇದು ತೊಗೊಬಂದು ಇದು ಸಿಟಿಯಲ್ಲಿ ತಿಂತಾರೆ. ನಾವು ಹಳ್ಳಿಗಳಲ್ಲಿ ಏನು ಮಾಡ್ಕೊಂಡು ತಿನ್ನಲ್ಲ. ಈಗ ಗೊನೆ ಮುರಿದು ಬಿದ್ದೋಗಿರ್ತದೆ, ಎರಡು ಚಿಪ್ಪಿರ್ತವೆ, ಒಂದೆರಡು ಕಾಯಿ ಇರ್ತವೆ. ಆ ಬಾಳೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ರವ. ಅದು ಒಂದು ದೊಡ್ಡ ವಿಷಯ ಅಲ್ಲ. ತರಕಾರಿ ರೇಟ್ ಜಾಸ್ತಿ ಇದ್ದಾಗ ಈ ಥರ ಪಲ್ಯನೂ ಮಾಡ್ಕೊ ತಿನ್ಬೋದು. ರೊಟ್ಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ತಿನ್ರವ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ರವ. ನಿಜವಾಗೂ ಹಳ್ಳಿಲೇ ಇರಬೇಕಾಯ್ತು. ಬೆಂಗಳೂರು ಕೊಟ್ಟು ಮದುವೆ ಮಾಡಿಬಿಟ್ಟಿದ್ದೀನಿ. ಏನು ಮಾಡೋಣ ನಾನು, ಹಳ್ಳಿದೇ ಎಲ್ಲ ಕೇಳ್ಕೊತಾಳೆ. ವರ್ಷಕ್ಕೊಂದ್ಸತಿ ಈ ಬಾಳೆಕಾಯಿ, ಈ ಅಣಬೆ, ಈ ಕರಳೆ ಇವೆಲ್ಲ ತಿನ್ಬೇಕಂತೆ. ಅದಕ್ಕೆ ಈಗ ಪಚ್ಚ ಬಾಳೆಕಾಯಿ ಆದರೂ ಪರವಾಗಿಲ್ಲ, ನಿಮಗೆ ಸಣ್ಣವಾದ್ರೂ ಪರವಾಗಿಲ್ಲ, ಒಂದೆರಡು ತಗೊಳ್ಳಿ ಸಾಕು. ಇದೊಂದು ಅರ್ಧ ಕೆಜಿ ತೊಗೊಂಡಿದ್ದೀನಿ ನೋಡಿ, ಇಷ್ಟ ಆಗೈತೆ. ಚೆನ್ನಾಗೆ ಒರ್ದು ತೊಳೆದು ಎಲ್ಲ ಇದು ಮಾಡಿದ್ದೀನಿ. ಈಗ ಉಪ್ಪು ಹಾಕಿ ಒಂಚೂರು ಬೇಯಿಸ್ಕವ, ಇಷ್ಟೇ ಸಾಕು. ಬೆಂದಿದೆ ನೋಡೋಣ. ಆಹಾ, ಬೆಂದು ಕಲಸೋಗಿದೆ. ಹಿಂಗೆ ಇರಬೇಕು, ಇದು ಸಾಕು. ಇದು ಉರಿಬೇಕಲ್ಲ, ಇದು ಎಣ್ಣೆಲೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಸಾಕು ಇಷ್ಟೇ. ಇವಾಗ ತೆಗೆದು ಬಿಡೋಣ. ಇದು ಬಾಳೆಕಾಯಿ ಪಲ್ಯಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ. ಎಲ್ಲ ಎಣ್ಣೆ ಜಾಸ್ತಿ ಉಯ್ತಾಳೆ ಅಮ್ಮ ಅಂತ ಬೈತಾರೆ. ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಕಾಯಿಲಿ. ಎಣ್ಣೆ ಕಾದದೆ, ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದೆರಡು ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ಚಿಪ್ಸು ಅದು ಇದು ತಿಂತೀರಲ್ವಾ, ಈ ಬಾಳೆಕಾಯಿ ಪಲ್ಯನೂ ಮಾಡ್ಕೊ ತಿಂದು ನೋಡಿ ಅವಾಗವಾಗ ಎಷ್ಟು ಚೆನ್ನಾಗಿರುತ್ತೆ ಅಂತ. ಏನು ಒಂದು 10-20 ರೂಪಾಯಿ ಕೊಟ್ಟರೆ ಎರಡು ಕಾಯಿ ಕೊಡ್ತಾರೆ. ನಾವು ಹಳ್ಳಿಗಳಲ್ಲಿ ಅಲ್ಲಿ ಹೋದ್ರೆ ಒಂದು ಎರಡು ಚಿಪ್ಪೋ ಒಂದು ಚಿಪ್ಪೋ ಕುಯ್ಕೊಂಡೋ ಕಿತ್ಕೊಂಡೋ ಕದ್ದೋ ಪದ್ದೋ ಬರ್ತೀವಿ, ಮಾಡ್ಕೊ ತಿಂತೀವಿ. ಆದರೆ ನೀವು ಸಿಟಿಯವ್ರ ಪಾಪ ಏನು ಮಾಡ್ತೀರಾ, ಕಾಸು ಕೊಟ್ಟು ತೊಗೊಬರ್ಬೇಕು. ತೊಗೊಬನ್ರಿ, ಮಾಡ್ಕೊಂಡು ತಿನ್ನಿರಿ. ಈ ಕಬಾಬ್ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ. ಪಲ್ಯ ಮಾಡಿ ಯಾವ ಥರ ತಿಂದಿದ್ದೀರಾ? ಒಂದು ಸತಿ ಮಾಡ್ತೀನಿ, ಗೊತ್ತಾಯ್ತದೆ ಏನು ಅಂತ. ಹಾಂ, ಅದು ಬಾಳೆಕಾಯಿ ಬೇಯ್ಸಕ್ಕೆ ಹಾಕಿರೋದು. ಸ್ವಲ್ಪ ಇದೊಂಚೂರು ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಸಣ್ಣ ಒಂದು 10 ತೊಗೊಂಡಿದ್ದೆ ನಾನು. ನೀವು ಎರಡು ತೊಗೊಂಡ್ರೆ ದಪ್ಪಗಿರೋ ಪಚ್ಚಬಾಳೆ ಇಷ್ಟೇ ಆಯ್ತದೆ. ಸಣ್ಣ ಒಂದು ಅಷ್ಟು ಕುಯ್ಯೋ ಬದಲು ದಪ್ಪ ಒಂದು ಎರಡು ತೊಗೊಳ್ಳಿ ಸಾಕು. ನೋಡಿ ಹಿಂಗೆ ಬೇಯಿಸ್ಕೊಳ್ಳಿ, ಹಿಂಗೆ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಇದು ಪಲ್ಯಕ್ಕೆ ಈಸಿ ಆಯ್ತದೆ. ಹಂಗೆ ಬೇಯಿಸ್ತೀರ ಹಾಕಿದ್ರೆ ಅದು ಬೇಯಿಸೋಷ್ಟು ಲೇಟ್ ಆಗುತ್ತೆ ಎಣ್ಣೆಲಿ.
ಮಣ್ಣಿಗೆಲ್ಲ ಕಚ್ಕೊಂಡು ಕಸ ಪಿಸಿ ಆಗಿ ಹಂಗಾಗಿ ಹಿಂಗಾಗಿ ಯಾಕೆ ಅದೊಂಚೂರು ಬೇಯಿಸಿದ ನೀರು ಹಾಕಿ ಸುರಿದ್ಬಿಟ್ರೆ ಹಿಂಗೆ ಮಾಡ್ಕೋಬೇಕು ಹಿಂಗೆ. ಏನು ತರಕಾರಿ ಇರೋದಾಗ ರೇಟ್ ಜಾಸ್ತಿ ಆದಾಗ 100 ರೂಪಾಯಿ, ಒಂದೊಂದ್ಸತಿ ಬೀನ್ಸ್ 200 ರೂಪಾಯಿ ಆಗ್ಬಿಡುತ್ತೆ. ಅವಾಗ ಈ ಥರ ಮಾಡ್ಕೊಂಡ್ರೆ ಆಯಿತು. ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಪಲ್ಯನೇ ತಿನ್ಬೇಕಂತ ಏನಿಲ್ಲ, ಇದನ್ನು ತಿನ್ಬೋದು, ತುಂಬ ಒಳ್ಳೇದು ಮೈಗೆ. ಇದೊಂಚೂರು ಎಣ್ಣೆಲಿ ಬೇಯಲಿ, ಮುಚ್ಚೋಣ. ಇದು ಸಾಕಿದೆ, ಎಣ್ಣೆಲಿ ಬೆಂದದಿದೆ. ಸ್ವಲ್ಪ ಕಾಯಿ ತುರಿ ಹಾಕೊಳ್ಳೋಣ. ಕಾಯಿ ರೇಟ್ ಜಾಸ್ತಿ, ಸ್ವಲ್ಪನೇ ಹಾಕ್ತೀನಿ ಕಣ್ರವ, ಬೈತೀರ ನೀವೇ ನಮ್ಮಲ್ಲಿ. ನಮಗೇನು ತೋಟ ಅದೇ ಹೆಚ್ಚೆಚ್ಚಾಗಿ ಹಾಕ್ತಾಳೆ ಅಂತೀರಿ, ಸ್ವಲ್ಪನೇ ಹಾಕ್ತೀನಿ. ಅದೇ ಯಾವಾಗ ನಿಮ್ಗೆ ಹೆಚ್ಚಾಗಿ ಕಾಯಿ ಹಾಕಿದ್ರೆ ಚೆನ್ನಾಗಾಯ್ತದೆ ಅಂತ ಒಂದು ಆಸೆ. ನಿಮ್ಗಳಿಗೆ ನಾವೇನೋ ಮರವೇ ಹಾಕ್ಬಿಡ್ತೀವಿ, ನೀವು ಬೈತೀರಲ್ಲ ನೋಡಿ, ಹಿಂಗಿರ್ಬೇಕು ಹಿಂಗೆ. ಹಂಗೇನು ತಿನ್ಬೋದು, ಈಗ ರೊಟ್ಟಿಗೂ ತಿನ್ಬೋದು, ಚಪಾತಿಗೂ ತಿನ್ಬೋದು. ಹೊಟ್ಟೆ ನೋವಿಗೆಲ್ಲ ತುಂಬ ಒಳ್ಳೆಯದು. ಬಾಳೆಕಾಯಿ ಪಲ್ಯ ಮಾಡಿ ತಿಂದು ನೋಡಿ ಒಂದ್ಸಲ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸ್ವಲ್ಪ ಹಸ್ರಾಗೆ ಬೆಳಗ್ಗೆ ಎಲ್ಲ ಕಾಣಲಿ ಅಂತ ಹಿಂಗೆ ಹಾಕೋದು. ಇದೇನು ಬರೀ ಹಿಂಗೆ ಅದೇನು ಬೇಡ್ರಿ, ಆಮೇಲೆ ತಿರುಗಿದ್ಮೇಲೆ ಹಿಂಗಾಯ್ತದೆ ಹಿಂಗೆ ಹಿಂಗೆ. ಆಹಾ, ನೋಡ್ದ ಬಾಳೆಕಾಯಿ ಪಲ್ಯ ಏನು ಚೆನ್ನಾಗಿದೆ. ಯಾವುದೇ ಒಂದು ಅಡುಗೆ ಮಾಡಿದ್ರು ತಿನ್ಬೇಕು ಅನ್ಸ್ಬೇಕು. ಒಂದು ಉಪ್ಪು ಗೊಜ್ಜಲ್ಲಿ ಏನಾರಲ್ಲಿ ತಿನ್ನಬೇಕು ಅಂತ, ಒಲೆ ಮೇಲೆ ಬೇವಾಗ ತಿನ್ನಬೇಕು ಅಂತ ಅನ್ಬೇಕು ಮನಸ್ಸು. ಅಡ್ಡದಿಡಿಗೆ ಮಾಡಬಾರ್ದು, ಮನ್ಸಲ್ಲಿ ಹೊಡ್ಕೋತಾ ಇರಬೇಕು ಎದೆಲಿ. ಉಪ್ಪಾಗೋದೇನೋ, ಖಾರ ಆಗೋದೇನೋ, ನನ್ನ ಗಂಡ ಬೋದಾನೇನೋ, ನಮ್ಮ ಅತ್ತೆ ಬೋದಾಳೇನೋ, ನಮ್ಮ ಮಗು ನಮ್ಮ ಮಾವ ಬೋದಾನೇನೋ ಅಂದ್ಕೊಂಡು ಬೈದಲ್ಲಿ ಅಡುಗೆ ಮಾಡಿದ್ರೆ ತುಂಬ ಚೆನ್ನಾಗಾಯ್ತದೆ ಯಾವುದೇ ಪದಾರ್ಥ ಅಲ್ಲಿ. ಇದು ತಿಂದು ನೋಡ್ತೀನಿ ಟೇಸ್ಟ್ ಹೆಂಗಿದೆ ಅಂತ. ಸೂಪರಾಗಿದೆ. ನೀವು ಒಂದು ಸತಿ ಮಾಡ್ಕೊಂಡು ತಿಂದ್ಬಿಟ್ಟು ನಂಗೊಂದು ಕಮೆಂಟ್ ಮಾಡಿ. ಇದು ಸಾಕು, ಇದು ಕಾಯಕದ್ಮೇಲೆ ಜಾಸ್ತಿ ಹೊತ್ತು ಇಡಬಾರ್ದು. ಈಗ ರೆಡಿ ಇದೆ, ಆಫ್ ಮಾಡಿಬಿಟ್ಟು ಮುಚ್ಚಿಬಿಡೋಣ. ಚಪಾತಿ ಜೊತೇಲಿ, ಬೇಳೆ ಸಾರು ಜೊತೇಲಿ, ಇದು ಬಸ್ಸಾರು ಕೂಡ ಮಾಡ್ಬೋದು. ಏನು ಇವಮ್ಮ ಯಾವಾಗ ಬಸ್ಸಾರು ಅಂತಾಳೆ ಅಂತೀರಾ? ಇದು ರೆಡಿ ಇದೆ, ಬನ್ನಿ ಹಾಕೊಂಡು ತಿನ್ನೋಣ. ಜೊತೇಲಿ ನೀವು ಒಂದು ಸಲ ಮಾಡಿಬಿಟ್ಟು ತಿಂದ್ಬಿಟ್ಟು ನಂಗೊಂದು ಕಮೆಂಟ್ ಮಾಡಿರಿ ಹೇಗಿದೆ ಅಂತ. ಲಕ್ಷ್ಮಮ್ಮ ಹೆಂಗೆ ಮಾಡಿದ್ದಾಳೆ, Gombe Naadina Kairuchi Lakshmamma ಹೇಗೆ ಮಾಡಿದ್ದಾಳೆ ಅಂತ, ನನಗೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಒಂದು ಕಮೆಂಟ್ ಮಾಡಿ.